ರಾಜ್ಯ ಪರಿಷತ್ ಸದಸ್ಯರಾಗಿ ಆರ್.ಟಿ. ಓ ಮಲ್ಲಿಕಾರ್ಜುನ್ ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆ ಅಭಿನಂದನಾ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಕೃಷ್ಣರಾಜಪೇಟೆ ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಅವಧಿಗೆ ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆಯಲ್ಲಿ ಅವಿರೋಧವಾಗಿ ಪರಿಷತ್ ಸದಸ್ಯರಾಗಿ ಆರ್.ಟಿ. ಓ ಮಲ್ಲಿಕಾರ್ಜುನ್ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿರುವ ಆರ್.ಟಿ. ಓ ಮಲ್ಲಿಕಾರ್ಜುನ್ ರವರ ಕಚೇರಿಯಲ್ಲಿ ಅವರ ಹಿತೈಷಿಗಳು ಮತ್ತು ಅಭಿಮಾನಿಗಳ ಬಳಗದಿಂದ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಮುಖಂಡರು ಬೂಕನಕೆರೆ ಬಿಟಿ ವೆಂಕಟೇಶ್ ಹಾಗೂ ಆರ್.ಟಿ. ಓ ಮಲ್ಲಿಕಾರ್ಜುನ್ ತಾಲೂಕಿನ ಆಲಂಬಾಡಿ ಕಾವಲು ಗ್ರಾಮದ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಶಾಲಾ ಹಂತದಲ್ಲಿಯೇ ಶ್ರದ್ಧಾಭಕ್ತಿಯಿಂದ ಪರಿಶ್ರಮದ ಮೂಲಕ ಪೊಲೀಸ್ ಇಲಾಖೆಯಲ್ಲಿ ಘನ ಸಚಿವರ ಕಾರ್ಯದರ್ಶಿಯಾಗಿ ವಿವಿಧ ಸರ್ಕಾರಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿ ಪ್ರಸ್ತುತ ನಾಗಮಂಗಲ ಮತ್ತು ಬೆಂಗಳೂರು ಕಚೇರಿಗಳ ಸಹಾಯಕ ಪ್ರಾದೇಶಿಕ ಸಾರಿಗೆ ಮುಖ್ಯ ಅಧಿಕಾರಿಯಾಗಿ ಹಾಗೂ ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಸರ್ವರನ್ನು ಗೌರವಿಸುತ್ತಾ ತಾಲೂಕಿನಲ್ಲಿ ತಮ್ಮದೇ ಆದ ಸಮಾಜ ಸೇವೆಯನ್ನ ಮಾಡುತ್ತಾ ಸಂಕಷ್ಟದಲ್ಲಿರುವವರು, ಬಡವರ ಕಷ್ಟಗಳಿಗೆ ಸ್ಪಂದಿಸುತ್ತಿರುವ ಮಲ್ಲಿಕಾರ್ಜುನ್ ರವರು ರಾಜ್ಯ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವಿರೋಧವಾಗಿ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ನಮ್ಮ ತಾಲೂಕಿಗೆ ಗೌರವ ಹೆಚ್ಚಿಸಿದ್ದಾರೆಂದು ತಿಳಿಸಿದರು.
ಹಲವಾರು ಜನ ಸಮಾಜ ಸೇವಕರು ಅನ್ನೋದನ್ನ ಬಂದಂಥ ಲೇಪನಗಳನ್ನು ಹಚ್ಚಿ ಬಂದು ಪದವಿಯನ್ನೂ ಪಡೆದು ಅದಾದ ನಂತರ ಸೇವೆಯನ್ನು ನಿಲ್ಲಿಸಿದ್ದಾರೆ. ನೀವು ಸೇವೆ ನಿಲ್ಲಿಸಬೇಡಿ ಅಂತ ಹೇಳಿದ್ದಾರೆ. ನಾನಂತೂ ಸೇವೆ ನಿಲ್ಲಿಸದೆ ಹೋದ್ರೂ ಕೈಲಾದ ಸೇವೆ ಮಾತ್ರ ಮಾಡ್ತೀವಿ ಅಂತ ಹೇಳ್ಬೋದು ಹೊರತು ನಾವು ನಿರಂತರವಾಗಿ ಇದನ್ನೇ ಮಾಡ್ತೀವಿ ಅಥವಾ ಅದನ್ನೇ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಕಾರಣ ಆದ್ರೆ ಏನಂತಂದ್ರೆ ಶಕ್ತಿ, ಸಾಮರ್ಥ್ಯ. ಆ ಶಕ್ತಿ ಮತ್ತೆ ಸಾಮರ್ಥ್ಯ ಇಲ್ದಲೇ ಹೋದ್ರೆ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡೋಕ್ಕಾಗಲ್ಲ. ನನಗೆ ಸರ್ಕಾರದ ಸೇವೆಯಲ್ಲಿ ಸಿಕ್ಕಿರ್ತಕ್ಕಂಥ ಶಕ್ತಿ, ನಮ್ಮ ತಂದೆ ತಾಯಂದ್ರು ಕೊಟ್ಟಂಥ ಶಕ್ತಿ, ಈ ಮಣ್ಣು ಕೊಟ್ಟಂಥ ಶಕ್ತಿಯಿಂದಾಗಿ ನಾನು ಸೇವೆ ಮಾಡ್ತಾ ಇದ್ದೀನಿ ಹೊರತು ಯಾರು ಕೂಡ ಮನುಷ್ಯ ಉದ್ಭವ ಮೂರ್ತಿ ಅಂತೂ ಸಾಧ್ಯ ಅಲ್ಲ. ಹೀಗಾಗಿ ನನ್ನನ್ನು ನಮ್ಮ ಸಾರಿಗೆ ಇಲಾಖೆಯಲ್ಲಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಅಧ್ಯಕ್ಷನಾದೆ, ಇವತ್ತಿನವರೆಗೂ ಕೂಡ ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದೀನಿ. ನನ್ನನ್ನು ಬಹುತೇಕ ಅವರು ಹೆಚ್ಚು ಪ್ರೀತಿಪಟ್ಟು ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ನೀವೇ ನಾಮನಿರ್ದೇಶನ ಮಾಡಬೇಕು ಸರ್, ನೀವೇ ನಿಮ್ಮ ನಾಮಿನೇಷನ್ ಮಾಡಬೇಕು, ಬೇರೆಯವ್ರು ಯಾರೂ ಕೂಡ ನಾವು ನಾಮಿನೇಷನ್ ಮಾಡಲ್ಲ, ನೀವೇ ಮಾಡಿ ಅಂತ ನಮ್ಮ ಇಲಾಖೆ ನನ್ನನ್ನು ಏಕೈಕ ಅಭ್ಯರ್ಥಿಯಾಗಿ ಒಂದು ಆಂತರಿಕವಾಗಿ ಚರ್ಚೆ ಮಾಡಿ ನನ್ನನ್ನು ನಾಮಪತ್ರ ಸಲ್ಲಿಸೋದಕ್ಕೆ ಸೂಚಿಸಿದ್ರು. ಅದರಂತೆ ಯಾರೂ ಕೂಡ ನಮ್ಮ ತಾಂತ್ರಿಕ ಮತ್ತು ಅಧಿಕಾರಿಗಳ ವೃಂದದಿಂದ ಯಾರೂ ನಾಮಪತ್ರ ಸಲ್ಲಿಸದೇ ಇರೋದ್ರಿಂದ ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಆದರೆ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ತಾತ್ಕಾಲಿಕವಾಗಿ ತಡೆಯಾಜ್ಞೆ ಇದೆ. ಅದು ತೆರವಾದ ನಂತರ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಅದಾದ ನಂತರ ಇಲ್ಲಿ ನಮ್ಮ ತಾಲೂಕಿನಲ್ಲೂ ಕೂಡ ಎಲ್ಲ ತಾಲೂಕು ಶಿಕ್ಷಕರ ಸಂಘ ಅಥವಾ ಅಧಿಕಾರಿಗಳ ಸಂಘ, ಎಲ್ಲ ಸಂಘಗಳು ಸೇರಿ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ನಿರ್ದೇಶಕರುಗಳ ಆಯ್ಕೆ ಆಗುತ್ತೆ. ನಿರ್ದೇಶಕರ ಆಯ್ಕೆ ಆದ ನಂತರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಆಯ್ಕೆ ಆಗುತ್ತೆ. ಅದಾದ ನಂತರ ಜಿಲ್ಲೆನಲ್ಲಿ ಜಿಲ್ಲಾ ನಿರ್ದೇಶಕರುಗಳನ್ನ ಆಯ್ಕೆ ಆಗುತ್ತೆ. ಈ ತಾಲೂಕು.
ಇನ್ನು ಈ ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡ ರಾಜಶೇಖರ್, ಜಿಲ್ಲಾ ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ಸದಸ್ಯೆ ಬಿಸಿ ಮೀನಾಕ್ಷಿ, ಜಿಎ ರಾಯಪ್ಪ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಪ್ಪನಹಳ್ಳಿ ಅರುಣ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.